ನಾನು ಆಗಲೇ ಹೇಳಿದಂತೆ ಸದಭಿರುಚಿಯನ್ನು ಬೆಳೆಸಲಿಕ್ಕೆ ಸಾಧ್ಯತೆ ಇದೆ. ಯಾಕೆಂದರೆ ಇವತ್ತು ಸಿನಿಮಾ ಅಂತಂದರೆ ಲಾಂಗು, ಮಚ್ಚು, ಹೊಡೆದಾಟ, ಮತ್ತು ಏನು ಅದರಲ್ಲಿ ಇದೇ ಇಲ್ಲ. ಆಮೇಲೆ ರೇಪು, ಮತ್ತೊಂದು ಇನ್ನೊಂದು ಹಿಂಸೆ ಅಷ್ಟೇ ಸಿನಿಮಾ ಅನ್ನೋ ಥರ ಆಗೋಗ್ಬಿಟ್ಟಿದೆ.
ಕಾರಣ ಸಿ ಅಶ್ವಥ್.
ಸಿ ಅಶ್ವಥ್, ಅದೇ ಸರ್.
ನಾವಿಬ್ಬರು ಸೇರಿ ಏನಾದರೂ ಮಾಡಬೇಕು, ಸುಗಮ ಸಂಗೀತಕ್ಕೆ ಒಂದು ಹೊಸ ಆಯಾಮ ಕೊಡಬೇಕು, ಹೇಗೆ ಮಾಡೋದು ಅಂದಾಗ ಆ 12 ಜನ ಕವಿಗಳನ್ನು ಇಟ್ಕೊಂಡು 60 ಹಾಡುಗಳನ್ನು ಮಾಡಿದ್ವಿ.
ಹಾಂ, ಸರಿ ಸರ್. ಹಾಂ ಹಾಂ ಹೌದು. ಇದು ನಮ್ಮೂರದೇ ಕತೆ, ನಮ್ಮೂರದೇ ಕತೆ, ನಮ್ಮ ಸುತ್ತಮುತ್ತ ಇರೋರೇ ಇಲ್ಲಿದ್ದಾರೆ ಅನ್ಸ ಮಾಡಿಸೋದಿದೆಯಲ್ಲ, ಅದು ಬಹಳ ಮುಖ್ಯವಾದದ್ದು. ಒಬ್ಬ ಕಲಾವಿದನಿಗೆ ಮಾತ್ರ ಸಾಧ್ಯ ಅದು. ಒಬ್ಬ ಅತ್ಯುತ್ತಮವಾಗಿ ಸೂಕ್ಷ್ಮವಾಗಿ ಯೋಚನೆ ಮಾಡ್ತಕ್ಕಂಥ ನಿರ್ದೇಶಕನಿಗೆ ಮಾತ್ರ ಹಂಗೆ ಅನ್ಸಕ್ಕೆ ಸಾಧ್ಯ. ಈಗ ನೀವು ತಲಕಾಡ ಹತ್ರ ಊರಲ್ಲಿ ಮಾಡಿದರೆ, ನಾನೆಲ್ಲ ತುಮಕೂರು ಜಿಲ್ಲೆಯ ನನ್ನ ಹಳ್ಳಿನಲ್ಲಿ ಕೂತ್ಕೊಂಡು ನಾನು ನೋಡ್ತಾ ನಮ್ಮೂರದೇ ಅಲ್ಲ ಇದು ಅಂತಲೇ ಅನಿಸುತ್ತೆ ನನಗೆ.
ಅವರು ಗುರು ಶಿಷ್ಯ ಪರಂಪರೆಗೆ ಬರಬೇಕು, ಯಾರೋ ಒಬ್ಬನ ಹತ್ರ ಹೋಗಬೇಕು, ಅವನ ಮುಖಾಂತರನೇ ಕಲ್ತ್ಕೋಬೇಕು, ಏನೋ ಬರಬೇಕು.
ಹೌದು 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 ಹೌದು.
ಸೊ ಅದನ್ನು ನಾನು ಹೇಳೋದು, ಯಾವುದೇ ಪ್ರದರ್ಶಕ ಕಲೆ ನೀವು ಅದನ್ನು ಮಾಡಿದ್ರಿ ಸಾಕಷ್ಟು ಸಲ, ನಿಮ್ಮ ಇದರಲ್ಲೂ ಭಾಳಷ್ಟು ಸಲ ಬಂದಿದೆ ಅದು.
ಹ್ಞೂ, ಹೌದು ಹೌದು ಸರ್. ಹ್ಞೂ,
ಪ್ರತಿ ಪ್ರದರ್ಶಕ ಕಲೆಗಳಿಗೂ ಕೂಡ ಈಗ ಶೈಕ್ಷಣಿಕ ಶಿಸ್ತು ಬರಬೇಕು, ಅದರಲ್ಲೂ ಸಿನಿಮಾ.
ಬರಬೇಕು ಸರ್, ನಿಜ ನಿಜ ನಿಜ. ಆಮೇಲೆ ಸರ್, ಹಾಡುಗಳು ಎಷ್ಟು 10 ಹಾಡುಗಳಿದೆ ಅದರಲ್ಲಿ.
10 ಹಾಡಿದೆ,
ಒಂದೊಂದು ಒಂದೊಂದು ಬೇರೆ ಬೇರೆ ರಿಧಮಲ್ಲಿವೆ. ಒಂದೊಂದೂ ಕೇಳಿದಾಗ ಮತ್ತೆ ಮತ್ತೆ ಕೇಳಬೇಕು ಅನ್ನುವಷ್ಟು ಚೆನ್ನಾಗಿ ಅದು. ಎಷ್ಟೋ ಬಿಡಿ, 26 ವರ್ಷದಿಂದ ಇಲ್ಲಿವರೆಗೂ ಕೂಡ ಜನ್ಮದ ಜ್ಯೋತಿ ಹಾಡುಗಳು ಮತ್ತೆ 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 ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಕೇಳ್ತಾ ಇದ್ದಾರೆ. ಅಷ್ಟರ ಮಟ್ಟಿನ ಒಳ್ಳೆಯ ಹಾಡುಗಳು. ಅಂದರೆ ಒಂದು ಸಿನಿಮಾದಲ್ಲಿ ಎಷ್ಟು ಕೆಲವು ಸಲ ಎಷ್ಟೋ ಸಲ ಈಗ ನಾವು ನೋಡ್ತೀವಿ ಅನೇಕ ಸಿನಿಮಾಗಳನ್ನ, ಯಾಕಪ್ಪ ಈ ಹಾಡನ್ನು ಹಿಂಗೆ ತರ್ತಾರೆ ಅನ್ನುವಷ್ಟು, ಮತ್ತು ಅದೇ ರಿಪಿಟೇಷನ್ಸು, ಅಥವಾ ಅಲ್ಲಿ ಏನೂ ಇರಲ್ಲ, ಅಲ್ಲಿ ಸಾಹಿತ್ಯವೂ ಇರಲ್ಲ, ಅದಕ್ಕೊಂದು ರಿದಮೂ ಇರಲ್ಲ, ಒಂದು ಒಂದು ಇದಿರಲ್ಲ, ಆದರೆ ಇಷ್ಟು ಶಬ್ದ ಇರ್ತದಷ್ಟೇ.
ಸಾಹಿತ್ಯವೇ ಇರಲ್ಲ, ಶಬ್ದ ಇರುತ್ತೆ.
ಆದರೆ ಈ ರೀತಿಯ ಒಂದು ಮೆಲೋಡಿಯಸ್ ಆದಂಥ 10 ಹಾಡುಗಳನ್ನು ನೀವು ಕೊಟ್ಟರೆ, ಹಂಗೆ ಒಟ್ಟಿಗೆ ನೋಡಿಬಿಟ್ರೆ ಇದೊಂದು ದೃಶ್ಯಕಾವ್ಯ ಅನಿಸುತ್ತೆ ನಮಗೆ. ಒಂದು ಸಿನಿಮಾದ ಜೊತೆಗೆ ಅದ್ಭುತವಾದ ಒಂದು ದೃಶ್ಯಕಾವ್ಯ ಇದು. ಅದು ಅಷ್ಟು ಹಾಡುಗಳನ್ನು ಕೊಡಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು ಮತ್ತು ಹೇಗೆ ಅದು ಸಾಧ್ಯ ಆಯಿತು?
ಮನೋಹರ್ ಕೇಳಿದರೆ ಇನ್ನೂ 2 ಹಾಡು ಕೊಡ್ತಿದ್ದೆ ಸರ್ ಅಂದರು ಅವರು.
<laughs>
12 ಹಾಡುಗಳನ್ನ ಲೆಕ್ಕ ಹಾಕೊಂಡ್ಬಿಟ್ಟಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ನಾಳೆ ಸ್ವಾಮಿ ಬರೀ ಹಾಡೇ ಆಗಿಬಿಡುತ್ತೆ, ಸಿನಿಮಾ ಬೇಕು ನಮಗೆ ಅಂತೇಳಿ ಎಲ್ಲ ರೇಗಿಸ್ತಾ ಇದ್ದೆ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ಒಂದು, ನಾನು ಯಾವಾಗಲೂ ಸಿನಿಮಾವನ್ನು ಮೊದಲು ಸಂಗೀತದ ಮುಖಾಂತರ ಜನರನ್ನು ಮನಮುಟ್ಟೋದಕ್ಕೆ ಇಷ್ಟಪಡ್ತೀನಿ.
ಹೌದು ಹೌದು.
ಅದೇ ನನ್ನ ವಾಹಕ.
ಹ್ಞೂ.
ಸಂಗೀತ ನನ್ನ ಮೊದಲ ವಾಹಕ, ನಂತರ ಸಿನಿಮಾ ಬರುತ್ತೆ.
ಹೌದು.
ನನ್ನ ಎಲ್ಲ ಸಿನಿಮಾಗಳಲ್ಲೂ ನಾನು ಮೊಟ್ಟ ಮೊದಲು ಸಂಗೀತ ಜನರನ್ನು ಆಕರ್ಷಿಸಬೇಕು, ಜನರನ್ನು ಮುಟ್ಟಬೇಕು, ಆಮೇಲೆ ನಂತರ ಸಿನಿಮಾ ಬರುತ್ತೆ.
ಹೌದು. ಕರೆಕ್ಟ್.
ಸಿನಿಮಾದಲ್ಲಿ ಅದರ ಆಯಾಮಗಳನ್ನ ಅವರು ಗುರುತಿಸ್ಕೋಬೇಕು ಅನ್ನೋದೇ ಇದು.
ಹೌದು.
ಹಾಗಾಗಿ ಬಹಳ ಮುತುವರ್ಜಿಯಿಂದ ಸಂಗೀತದ ಕೆಲಸ ಮಾಡ್ತೇವೆ.
ಹಾಂ.
ಅದು ನಮ್ಮ ತಾತನಿಂದ ಬಂದಿರ್ಬೋದು, ಯಾಕೆಂದರೆ ಮೊದಲೇ ಗಿರಿಗೌಡರು, ಸೊ ಹಾಗಾಗಿ <laughs> ಒಂದರ್ಥದಲ್ಲಿ ಬಂದಿರ್ಬೋದೇನೋ.
ಹೌದೌದು ಸರ್, ಹೌದು ಹೌದು. ಹಾಂ.
ಆದರೆ ಆಮೇಲೂ ಕಲಿತೆ ನಾನು ಮ್ಯೂಸಿಕ್ಕನ್ನು.
ಹಾಂ.
ಶೇಷಾದ್ರಿ ಗವಾಯಿಗಳ ಹತ್ರ 3 ವರ್ಷ ಶಿಷ್ಯನಾಗಿ ಕೆಲಸ ಕಲ್ತ್ಕೊಂಡೆ ಅವ್ರ ಹತ್ರ.
ಓಕೆ. ಹಾಂ ಹಾಂ. ಓ ಸರಿ ಸರ್. ಹಾಂ ಹಾಂ.
ಸೊ ಹೀಗೆಲ್ಲ ಇದ್ದಿದ್ದರಿಂದ ಆಮೇಲೆ ಕಾರಂತರ ರಂಗ ಸಂಗೀತದಲ್ಲಂತೂ ಜೊತೆಲೇ ಬೆಳ್ಕೊಂಬಂದೆ.
ಹೌದು ಹೌದು ಹೌದೌದೌದು.
50 ವರ್ಷಗಳ ಪಯಣ ಇತ್ತು ಅಲ್ಲಿ.
ಹೌದು.
ಹಾಗಾಗಿ ರಂಗಸಂಗೀತ, ಚಿತ್ರಸಂಗೀತ, ಭಾವಸಂಗೀತ, ಭಾವಗೀತೆಗಳು ಇವುಗಳೆಲ್ಲದರ ಜೊತೆಯಲ್ಲಿ ಬೆಳೆದವನು ನಾನು.
ಹ್ಞೂ ಹ್ಞೂ ಹ್ಞೂ.
ಎಲ್ಲಕ್ಕಿಂತ ಹೆಚ್ಚಾಗಿ ಸಾಹಿತಿಗಳ, ನಿಮ್ಮಂಥವರ ಸಾಹಿತಿಗಳ ಜೊತೆಯಲ್ಲಿ ಬೆಳೆದವನು ನಾನು.
ಹೌದು ಸರ್, ಹೌದು.
ಪ್ರತಿ ಸಲ ಒಂದು ಯಾವುದೋ ಒಂದು ಹೊಸ ಕವನ, ಹೊಸ ಕಾವ್ಯ ಸೃಷ್ಟಿ ನನ್ನ ಕಣ್ಣೆದುರಿಗೆ ಬರ್ತಾನೆ ಇತ್ತು.
ಹ್ಞೂ.
ಒಬ್ಬರಲ್ಲ ಒಬ್ಬರು. ಆಗಂತೂ ನವ್ಯದ ಪೀರಿಯಡ್ಡಲ್ಲಿ ಆ ಕಡೆ ಲಂಕೇಶು, ಈ ಕಡೆ ಅಡಿಗರು, ಆ ಕಡೆ ಲಕ್ಷ್ಮೀನಾರಾಯಣ ಭಟ್ರು, ಈ ಕಡೆ ನಿಸ್ಸಾರ್ ಅಹಮದ್ದು, ಒಂದಲ್ಲ ಒಬ್ಬರು, ಒಬ್ಬರಲ್ಲ ಒಬ್ಬರು ಒಂದು ದಿಗ್ಗಜರುಗಳು ಸುತ್ತ ಓಡಾಡ್ತಾ ಇದ್ದಿದ್ದ ಕಾಲ.
ಹೌದು ಹೌದು. ಹೌದೌದು.
ಅವ್ರ ಮಾತು ಕೇಳೋದು, ಅವ್ರ ಪುಸ್ತಕಗಳನ್ನ ಓದೋದು, ಇವುಗಳೆಲ್ಲ ನನ್ನ ಸಂಸ್ಕೃತಿಯಲ್ಲಿ ಬಂದು, ನನ್ನ ಸಂಸ್ಕಾರದಲ್ಲಿ ಬಂದದ್ದು.
ಸುಗಮ ಸಂಗೀತನೂ ಜೊತೆ ಜೊತೆಗೆ ಬೆಳೀತಾ ಇತ್ತು ಅವಾಗ.
ಅದ್ರ ಜೊತೆಲೇ ಬೆಳೆದೆ ನಾನು ಕೂಡ.
ಹೌದು ಹೌದು ಹೌದು. ಅಲ್ಲ.
ಕಾಳಿಂಗರಾಯರಿಂದ ಪ್ರಭಾವಿತನಾದವನು ಅಶ್ವತ್ಥನ ಜೊತೆಯಲ್ಲಿ ಸಿನಿಮಾ ಮಾಡಿದೆ.
ಹೌದೌದು. ಆಮೇಲೆ ನೀವು ಗೀತ ಮಾಧುರಿ ತಂದ್ರಲ್ಲ ಸರ್, ಎಷ್ಟು ಎಂಥ ಇದು.
ಅಯ್ಯೋ, ಅದಂತೂ
ಆಮೇಲೆ ಅವಕ್ಕೆ ಒಂದು ದೃಶ್ಯ ಅವೆಲ್ಲವೂ ಅಷ್ಟೇ ತುಂಬ ಅದ್ಭುತವಾಗಿ ಬಂತು ನಿಜ.
ಗೀತ ಮಾಧುರಿ ಮಾತ್ರ ನನ್ನ ಕನಸಿನಲ್ಲೇ ಎಣಿಸದೇ ಇರುವಂಥ ಒಂದು ಅದ್ಭುತವಾದ ಕೆಲಸ ನನ್ನ ಕೈಯಿಂದ ಆಯ್ತದು.
ಹೌದು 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 ಹೌದು.
ಅದಕ್ಕೆ ಕಾರಣ ಸಿ ಅಶ್ವಥ್.
ಸಿ ಅಶ್ವಥ್, ಅದೇ ಸರ್.
ನಾವಿಬ್ಬರು ಸೇರಿ ಏನಾದರೂ ಮಾಡಬೇಕು, ಸುಗಮ ಸಂಗೀತಕ್ಕೆ ಒಂದು ಹೊಸ ಆಯಾಮ ಕೊಡಬೇಕು, ಹೇಗೆ ಮಾಡೋದು ಅಂದಾಗ ಆ 12 ಜನ ಕವಿಗಳನ್ನು ಇಟ್ಕೊಂಡು 60 ಹಾಡುಗಳನ್ನು ಮಾಡಿದ್ವಿ.
ಅದು ಸರಿ ಸರ್. ಹಾಂ ಹಾಂ. ಹೌದು ಹೌದು ಹೌದು.
60 ಹಾಡುಗಳು ಅಂದರೆ 6 ಸಿನಿಮಾ. ನಿಮ್ಮ ಪ್ರಕಾರ ಈಗ ಜನ್ಮ ಜೋಡಿ ಪ್ರಕಾರ 10 ಅಲ್ಲಿ 60 ಹಾಡು ಅಂದರೆ 6 ಸಿನಿಮಾ ಆಯ್ತಲ್ಲ.
6 ಸಿನಿಮಾ. ಹ್ಞೂ. ಹಾಂ, 6. ಹೌದು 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 ಹೌದು. ಸೊ
ಅದೊಂದು ರೀತಿ ಒಂದು ದೊಡ್ಡ ಪ್ರಯೋಗ.
ಹ್ಞೂ.
ಬೇರೆ ಯಾರೂ ಮಾಡಲೇ ಇಲ್ಲ ನೋಡಿ, ಬೇರೆ ಯಾರೂ ಮಾಡಲಿಲ್ಲ.
ಅದೇ ಸರ್. ಅಲ್ಲ, ನಿಮ್ಮ ಸರ್ ನಿಮ್ಮ ಸಿನಿಮಾಗಳು ಈಗ ನೋಡಿ, ಶಿಶುನಾಳ್ ಶರೀಫ್ ತಗೊಂಡ್ರೆ ಅಲ್ಲಿ ನೀವು ಕಟ್ಟಿಕೊಟ್ಟ ರೀತಿ, ನಾಗಮಂಡಲದಲ್ಲಂತೂ ಆ ಹಾಡುಗಳು ಇದು ಎಲ್ಲ ಬಂದರೆ ಒಟ್ಟಾರೆಯಾಗಿ ನಿಮ್ಮ ಸಿನಿಮಾಗಳು ಅದು ಒಂದು ಸಾಹಿತ್ಯ, ಸಂಗೀತ, ಅದ್ಭುತ ಸಂಭಾಷಣೆ ಮತ್ತು ಒಳ್ಳೆ ಕತೆ. ನಾನು ಈಗಾಗಲೇ ಹೇಳಿದಾಗ ಒಂದು ಸದಭಿರುಚಿ ಮತ್ತು ಸರ್ವಕಾಲಕ್ಕೂ ಸಲ್ಲುವ ರೀತಿಯ ಒಂದು ಕಲೆ ಅದು.
ಸದ್ಬಿಡಿ,
ಅದನ್ನು ಹಾಗೆ ಕಟ್ಕೊಡೋದು ಇದೆಲ್ಲ ಸುಲಭ ಅಲ್ಲ ಅದು. ಎಷ್ಟೋ ಸಲ ಒಂದು ಸಿನಿಮಾ ನೋಡ್ತೀವಿ, ಮರ್ತೋಗ್ಬಿಡ್ತೀವಿ ನಾವು. ಬಟ್ ಈ ಸಿನಿಮಾಗಳನ್ನ ಅಷ್ಟು ಸುಲಭವಾಗಿ ಮರೆಯೋಕ್ಕಾಗೋದೇ ಇಲ್ಲ. ಎಷ್ಟೇ ವರ್ಷಗಳಾದ್ರೂ ನಮ್ಮ ಮನಃಪಟಲದಲ್ಲಿ ಅದೆಲ್ಲೋ ಮತ್ತೆ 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 ಯಾವಾಗಲೂ ನೆನಪಾಗ್ತಾ ಇರ್ತದೆ.
ನಿಜ.
ಸೊ ಆ ರೀತಿಯ ಒಂದು ಕಲೆಯನ್ನು ಮನಸ್ಸಿಗೆ ಮತ್ತು ಮೆದುಳಿಗೆ ಮತ್ತು ಹೃದಯಕ್ಕೆ ಎರಡಕ್ಕೂ, ಕೆಲವು ಸಲ ಬರೀ ಮೆದುಳಿಗೆ ಇದಾಗೋಗ್ತದೆ, ಕೆಲವು ಸಲ ಬರೀ ಹೃದಯ ಇಲ್ಲ, ಮೆದುಳು ಮತ್ತು ಹೃದಯ ಎರಡಕ್ಕೂ ಕೆಲಸ ಕೊಡುವಂಥ ಒಂದು ಕಲೆಯನ್ನು ಕಟ್ಕೊಡೋ ಇದೆಯಲ್ಲ, ಆ ಸೃಷ್ಟಿ ಇದೆಯಲ್ಲ, ಅದು ನನಗಂತೂ ನಿಮ್ಮಿಂದ ಆಗಿದೆ ನಾವು ನಮ್ಮ Kannada ಇದರಲ್ಲಿ.
Thank you, thank you.
ಸೊ
So ಆ ದೃಷ್ಟಿಯಲ್ಲಿ ಜನ್ಮ ಜೋಡಿಯಲ್ಲಿ ಈಗ ಕಾಲಾತೀತವಾಗಿ ನಿಲ್ಲುವಂತಹ ಜಾನಪದ ಇದೆಯಲ್ಲ, ಆ ಜಾನಪದದ ಸತ್ವ ಇವತ್ತಿಗೂ ಕೂಡ ಪ್ರಸ್ತುತವಾಗಿದೆ ಅನ್ನೋದನ್ನು ನಾನಂತೂ ಬಯಸ್ತೇನೆ.
ಹೌದು ಹೌದು ಸರ್, ಹೌದು
ಯಾಕೆಂದರೆ ನನ್ನ ಕಣ್ಣಿಗಂತೂ ಹಾಗೇ ಇದೆ, ಇವತ್ತಿಗೂ ಇನ್ಸ್ಪೈರ್ ಮಾಡುತ್ತೆ ನನಗೆ.
ಹೌದು ಹೌದು
ಸೊ ನೀವು ಕಾಣುವಂತಹ ಆ ರೀತಿಯ ಮಜಲುಗಳು ಜನ್ಮ ಜೋಡಿನಲ್ಲಿ ಏನೇನಿರ್ಬೋದು ಅಂದರೆ ಜಾನಪದವನ್ನು ಹಾಗೇ ಬಳಸಿದ್ದೀನಿ ಅನ್ನೋ ಹಾಗೆ.
ಹ್ಞೂ ಹೌದು ಹ್ಞೂ ಸರ್, ಈಗ ನೋಡಿ, ಆ ಸಿನಿಮಾ ನೋಡ್ತಾ ಹೋದಾಗ ನಾನು ಈಗಾಗಲೇ ಹೇಳಿದಾಗೆ ಅದು ಶುರುವಾಗದೇ ಒಂದು ಹಬ್ಬ ಮತ್ತು ಜಾತ್ರೆಯಲ್ಲಿ, ಮತ್ತು ಕೊನೆ ಆಗೋದು ಹಬ್ಬ ಮತ್ತು ಜಾತ್ರೆಯಲ್ಲೇ.
ಜಾತ್ರೆ
ಮತ್ತು ಅಷ್ಟರ ನಡುವೆ ಇಡೀ ಒಂದು ಹಳ್ಳಿನಲ್ಲಿ ಒಂದು ಪ್ರೇಮ ಕಥೆ ಅದು.
ಒಂದು ವರ್ಷದ ಇದು.
ಇಡೀ ಒಂದು ವರ್ಷ ಕರೆಕ್ಟ್, ಅಲ್ಲಿ ಒಂದು ವರ್ಷ ಆಯಿತು ಅಂತ ಅಲ್ಲಿ ಬರ್ತದೆ ಇದು. ಆ ಒಂದು ವರ್ಷದಲ್ಲಿ ಒಂದು ಹಳ್ಳಿನಲ್ಲಿ ಏನೇನು ನಡಿಬೋದು, ಆಮೇಲೆ ಒಂದು ನಮ್ಮ ಗ್ರಾಮೀಣರ ಮನಸ್ಸಿನಲ್ಲಿ ಇರ್ತಕ್ಕಂಥ ಮತ್ತು ಗ್ರಾಮೀಣರ ಸಂಸ್ಕೃತಿಯಲ್ಲಿ ಈಗಾಗಲೇ ಅಂತರ್ಗತವಾಗಿರ್ತಕ್ಕಂಥ ಅನೇಕ ವಿಚಾರಗಳನ್ನು ಅಲ್ಲಿ ತರೋದಕ್ಕೆ ಸಾಧ್ಯ ಆಗಿದೆ ಅಲ್ಲಿ ಇರೋದು. ಅದಕ್ಕೇನೆ ಈ ಜನ್ಮದ ಜೋಡಿ ಅಂತಂದರೆ ಒಂದು ಒಂದು ಗ್ರಾಮೀಣ ಚಿತ್ರ ಅದು, ಜೊತೆಗೆ ಒಂದು ಗ್ರಾಮದ ವಿರೂಪವನ್ನು ಮತ್ತು ರೂಪವನ್ನು ಕಟ್ಕೊಡೋ ಎರಡೂ ಇವೆ ಅಲ್ಲಿ. ಅಂದರೆ ಮನುಷ್ಯ ಅಂದಮೇಲೆ ಅವನ ಮನುಷ್ಯನಿಗೆ ಎರಡೂ ಥರದ್ದು ಇದ್ದೇ ಇರ್ತದೆ ಬಿಡಿ.
ಇದ್ದೇ ಇರಬೇಕಲ್ಲ,
ಸೊ ಆ ರೀತಿಯ ಮನುಷ್ಯ ಸ್ವಭಾವಗಳನ್ನು ಆಮೇಲೆ ಎಲ್ಲಿಯೂ ನೀವು ಅತಿ ಮಾಡೋಕ್ಕೋಗಿಲ್ಲ ಅದನ್ನು. ಅಂದರೆ ಒಂದು ಸಹಜವಾಗಿ ತೊಗೊಂಡೋಗಿದ್ರೆ ಅವನು ವಿಲ್ಲನ್ ಕೂಡ ಎಷ್ಟು ಹೇಳಬೇಕೋ ಅಷ್ಟೇ ಮಾಡ್ತಾನೆ ಅವನು. ಅತೀ ಹೋಗೋದು, ಬರೀ ಹೊಡೆದಾಟ ಮಾಡೋದು ಅಥವಾ ಇದು ಮಾಡೋದು ಹಂಗಲ್ಲ ಅದು. ಹಂಗಾಗಿ ಒಂದು ಒಂದು ಅಂದರೆ ಒಂದು ಹಳ್ಳಿ ಹಂಗೆ ಇರ್ತದೆ ಸರ್. ಹಳ್ಳಿ ಅಂತಂದರೆ ಏನು ಬರೀ ದ್ವೇಷನೂ ಇರೋದಿಲ್ಲ, ಬರೀ ಪ್ರೀತಿನೂ ಇರೋದಿಲ್ಲ, ಎರಡೂ ಸೇರಿಕೊಂಡೇ ಮನುಷ್ಯನ ಜೀವನ ಇದು.
ಪ್ರೀತಿನೂ ಇರೋದಿಲ್ಲ.
ಅದರಿಂದ ಒಂದು ಗ್ರಾಮ್ಯವಾದ ಒಂದು ಒಂದು ಸಂಸ್ಕೃತಿ ಏನಿದೆ, ಆ ಗ್ರಾಮ ಸಂಸ್ಕೃತಿಯನ್ನು ಮತ್ತು ಅದರ ಮಜಲುಗಳನ್ನು ಮತ್ತು ಅದರ ಒಳ್ಳೆಯದು ಕೆಟ್ಟದ್ದನ್ನು ಮತ್ತು ಅದರ ವಿವೇಕವನ್ನು, ಮೌಲ್ಯಗಳನ್ನು ಮತ್ತು ಜ್ಞಾನ ಪರಂಪರೆಯನ್ನು ಇಷ್ಟೂ ತೊಗೊಂಬಂದಿದ್ದೀರಿ ಅನೇಕ ಪಾತ್ರಗಳ ಮೂಲಕ. ಆಮೇಲೆ ಆ ಪಾತ್ರಗಳು ಕೂಡ ಅಷ್ಟೇ ಸಹಜವಾಗಿ ಬರ್ತವೆ. ನಾವು ಯಾವುದೋ ಒಂದು ಹಳ್ಳಿನಲ್ಲಿ ಇದ್ದೀವಿ ಅನಿಸ್ಬಿಡುತ್ತೆ. ಈಗ ಅಲ್ಲಿ ಚಂದಾಪುರ ಅಂತ ಇದನ್ನು ತೋರಿಸಿಲ್ಲ, ಹಾಂ, ಈ ಕಡೆ ನ್ಯಾಯದ ಕಟ್ಟೆ, ಆ ಚಂದಾಪುರದಲ್ಲಿ ಇದ್ದೀವಿ ಅಂತ ಅನಿಸ್ಬಿಡುತ್ತೆ.
ಹೌದು, ಆ ಕಡೆ ಚಂದಾಪುರ, ಈ ಕಡೆ ಒಂದು ನ್ಯಾಯದ ಕಟ್ಟೆ.
ಸೊ ಅಂದರೆ ಒಂದು ಹಳ್ಳಿ ಇವತ್ತು ನೋಡಿದ್ರು ಅಷ್ಟೇ, ಇವತ್ತು ಹಳ್ಳಿ ಹಾಗೇ ಇದೆ, ಮಾತು ಬೇರೆ, ಕೆಲವು ಬದಲಾವಣೆಗಳಾಗಿರ್ಬೋದು, ಆಧುನಿಕವಾದ ಬದಲಾವಣೆಗಳು ಆದರೆ ಬಂದಿರ್ಬೋದು ಅಷ್ಟೇ ಅಷ್ಟೇ ಅಷ್ಟೇ.
ಹೌದು, ಏನೋ ಸಿಮೆಂಟ್ ರೋಡ್ ಬಂದಿರ್ಬೋದು ಅಷ್ಟೇ, ಎಲೆಕ್ಟ್ರಿಸಿಟಿ ಬಂದು.
ಆದರೆ ಮನುಷ್ಯರ ಮನಸ್ಸು, ಅವರ ಗ್ರಾಮೀಣರ ಮನಸ್ಸು ಮತ್ತು ಅವ್ರ ಇವತ್ತು ಹಬ್ಬ ಹರಿದಿನ ಮತ್ತೊಂದು ನಿಂತಿಲ್ಲ ಅಷ್ಟೇ, ಇನ್ನೂ ವಿಜೃಂಭಿತವಾಗಿ ನಡೀತವೆ.
ಹೌದು
ಮತ್ತು ಅದೇ ರೀತಿಯ ಮನುಷ್ಯ ಸ್ವಭಾವಗಳು ಇದ್ದೇ ಇವೆ. ಇವೆಲ್ಲ ಸಾರ್ವಕಾಲಿಕ ಸತ್ಯಗಳು. ಸೊ ಹಂಗಾಗಿ ಒಂದು ಗ್ರಾಮವನ್ನು ಇಟ್ಟುಕೊಂಡು, ಒಂದೇ ಗ್ರಾಮ ಅಲ್ಲಿ ಹೆಚ್ಚಾಗಿ ಬರೋದು. ಹಾಂ, ಮತ್ತು ಆದರೆ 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 ಅದು ಇಡೀ ಕರ್ನಾಟಕದ ಅಥವಾ ದಕ್ಷಿಣ ಕರ್ನಾಟಕದ ಎಲ್ಲ ಗ್ರಾಮಗಳನ್ನು ಪ್ರತಿನಿಧಿಸುವ ಹಾಗೆ ಅವ್ರವ್ರು ನೋಡ್ತಾ ಇರೋರೆಲ್ರಿಗೂ ಅವನು ಯಾವ್ಯಾವುದೇ ಊರಿನವನಿರ್ಬೋದು, ಕೂತ್ಕೊಂಡ್ರೆ ಇದು ನಮ್ಮೂರದೇ ಕತೆ, ನಮ್ಮೂರದೇ ಕತೆ, ನಮ್ಮ ಸುತ್ತಮುತ್ತ ಇರೋರೇ ಇಲ್ಲಿದ್ದಾರೆ ಅನ್ಸ ಮಾಡಿಸೋದಿದೆಯಲ್ಲ, ಅದು ಬಹಳ ಮುಖ್ಯವಾದದ್ದು.
ಹೌದು ಹೌದೌದು, ಅವೆರಡರ ಮಧ್ಯದಲ್ಲೇ ಒಂದು
ಒಬ್ಬ ಕಲಾವಿದನಿಗೆ ಮಾತ್ರ ಸಾಧ್ಯ ಅದು. ಒಬ್ಬ ಅತ್ಯುತ್ತಮವಾಗಿ ಸೂಕ್ಷ್ಮವಾಗಿ ಯೋಚನೆ ಮಾಡ್ತಕ್ಕಂಥ ನಿರ್ದೇಶಕನಿಗೆ ಮಾತ್ರ ಹಂಗೆ ಅನ್ಸೋಕ್ಕೆ ಸಾಧ್ಯ.
ಈಗ ನೀವು ತಲಕಾಡ ಹತ್ರ ಊರಲ್ಲಿ ಮಾಡಿದರೆ, ನಾನೆಲ್ಲ ತುಮಕೂರು ಜಿಲ್ಲೆಯ ನನ್ನ ಹಳ್ಳಿನಲ್ಲಿ ಕೂತ್ಕೊಂಡು ನಾನು ನೋಡ್ತಾ ನಮ್ಮೂರದೇ ಅಲ್ಲ ಇದು ಅಂತಲೇ ಅನಿಸುತ್ತೆ ನನಗೆ.
ಉತ್ತರ ಕರ್ನಾಟಕದವ್ರು ಹಾಗೆ ಹೇಳ್ತಿದ್ರು ಅವರು, ಏ ನಮ್ಮಲ್ಲಿದ್ದು ಅದು ಅಂತ.
ಅವ್ರಿಗೂ ಅನಿಸುತ್ತೆ. ಹೌದು ಹೌದು ಹೌದು. ಸೊ ಆಮೇಲೆ ಅಲ್ಲಿ ನೋಡಿ ಸರ್, ಅದು ಎಲ್ಲ ಹಳ್ಳಿಗಳಲ್ಲೂ ಒಂದು ಇದಿದೆ. ಈಗ ಅವರು ನೀವು ಹೆಣ್ಗಿ ಬಾಳಪ್ಪನವರ ಹತ್ರ ಪಾತ್ರ ಮಾಡಿಸಿದ್ರಿ, 500 ಭಜನೆ ಮಾಡ್ಕೊಂಡಿರ್ತಾರೆ, ಆ ತಂಬೂರಿಯನ್ನು ಹಿಡ್ಕೊಂಡು.
500 ಭಜನೆ ಮಾಡ್ಕೊಂಡು ಕೂತಿರ್ತಾರೆ
ಆ ಹಾಡು ತುಂಬ ಅದ್ಭುತವಾಗಿದೆ, ಅಣ್ಣವರು ತುಂಬ ಚೆನ್ನಾಗಿ ಹಾಡಿದ್ದಾರೆ ಆ ಹಾಡನ್ನ. ಆಮೇಲೆ ಅದರಲ್ಲಿ ಬರುವಂಥ ಅರ್ಥನೂ ಅಷ್ಟೇ, ಮನುಷ್ಯನನ್ನು ಹೇಗಿರಬೇಕು ಅನ್ನೋದು, ಆಮೇಲೆ ತಾಳ್ಮೆ ಅನ್ನೋದು ಹೇಗಿರಬೇಕು ಅನ್ನೋದು, ಆಮೇಲೆ ಎಲ್ಲನೂ ಅವ್ರು ಎಷ್ಟು ಚೆನ್ನಾಗಿ ಇದು ಇದ್ದಿದ್ದೇಪ್ಪ ಹೀಗೆ ಇರ್ತದೆ, ಅದನ್ನು ಅನುಸರಿಸ್ಕೊಂಡು ಮುಂದೆ ಹೋಗ್ಬೇಕಷ್ಟೇ.
ಅಷ್ಟೇ.
ಆ ತಾಳ್ಮೆ ಅಂದರೆ ಇದು ಒಂದು ನಮ್ಮ ಹಳ್ಳಿಯ ಆಧ್ಯಾತ್ಮ, ಅದು ನಮ್ಮ ಗ್ರಾಮೀಣರು ಕಂಡುಕೊಂಡ ಒಂದು ಆಧ್ಯಾತ್ಮ ಅದು.
ಬ್ಯೂಟಿ,
ಎಲ್ಲವನ್ನೂ ಇದು ಮಾಡ್ಕೊಂಡು ಹೋಗಬೇಕು ನಾವು. ಸೊ ಅಷ್ಟಕ್ಕೆ ಇದು ಮಾಡ್ಕೊಂಬಿಟ್ರೆ ಮನುಷ್ಯ ಬಾಳಕ್ಕೆ ಆಗೋದಿಲ್ಲ. ಸೊ ಆ ರೀತಿಯ ಒಂದು ತತ್ವವನ್ನು, ಒಂದು ಫಿಲಾಸಫಿಯನ್ನು ಹೇಳೋದಿದೆಯಲ್ಲ, ಆ ತಾತ್ವಿಕವಾದಂಥ ವಿಚಾರಗಳಿದೆಯಲ್ಲ, ಇವೆಲ್ಲವೂ ಇಡೀ ಒಂದು ಗ್ರಾಮವನ್ನು, ಒಂದು ಗ್ರಾಮೀಣ ಪ್ರದೇಶವನ್ನು ಮತ್ತು ಇಡೀ ಆ ಮೂಲಕ ಕರ್ನಾಟಕದ ಎಲ್ಲ ಹಳ್ಳಿಗಳನ್ನು ಮತ್ತೆ ಮತ್ತೆ ನೆನಪಿಸ್ಕೊಳ್ಳೋ ಹಾಗೆ ನಮ್ದು ಇದು ಇವತ್ತು ನೋಡಿದ್ರು ನಮ್ಗೆ ಹಾಗೆ ಅನಿಸುತ್ತೆ.
ಫಿಲಾಸಫಿ, ಒಂದು ತತ್ವ.
26 ವರ್ಷದ ನಂತರ ನಾನು ನಿನ್ನೆ ನೀವು ಹೇಳಿದ್ಮೇಲೆ ನಿನ್ನೆ ಕುತ್ಕೊಂಡು ನೋಡ್ಕೊಂಡು ಬಂದೆ ನಾನು ಅದನ್ನು, ಇನ್ನೊಂದು ಸಲ ಯೂಟ್ಯೂಬ್ನಲ್ಲಿ ನೋಡ್ಕೊಂಡು ಬಂದೆ.
Thank you.
ನನಗೆ ಒಂದು ಕ್ಷಣ ಬೇಜಾರಾಗಲಿಲ್ಲ, ಹಿಂದೆ ನೋಡಿದ್ದೆ ಅಲ್ವಾ, ಆದರೆ ಒಂದು ಕ್ಷಣ ಅಯ್ಯೋ ಇನ್ನು ಹೊಸ್ದಾಗೆ ನೋಡ್ತಾ ಇದ್ದೀನಿ ಅಂತ ಅನಿಸ್ಬಿಡ್ತು. ಸೊ ಅದಕ್ಕೆ ಸರ್, ಒಂದು ಒಳ್ಳೆ ಕಲೆ ಯಾವತ್ತೂ ನವನವೋನ್ಮೇಷ ಶಾಲಿನಿ. ಕುವೆಂಪು ಅದನ್ನು ಭಾಳ ಚೆನ್ನಾಗಿ ಹೇಳ್ತಾರೆ, ಯಾವುದೇ ವಿಚಾರ ಕೂಡ ಮತ್ತೆ ನವನವೋನ್ಮೇಷ ಶಾಲಿನಿ ಆಗಿರಬೇಕು ಅಂತ. ಆಗಿರ್ತದೆ ಯಾವುದು ಅಂತ ಅಂದರೆ ಒಳ್ಳೆಯ ಕಲೆ ಮಾತ್ರ, ಅದು ಆ ಸೃಜನಶೀಲವಾದಂಥ ಒಂದು ಕೃತಿ ಮಾತ್ರ ಹಂಗಿರೋಕ್ಕೆ ಸಾಧ್ಯ. ಸೊ ಅದು ಕಾದಂಬರಿನೂ ಇರ್ಬೋದು. ಈ ಕುವೆಂಪು ಕಾದಂಬರಿಗಳನ್ನ ಮತ್ತೆ ಮತ್ತೆ ಓದ್ತಿದ್ರೆ ಹೊಸ ಹೊಸದೇ ಒಳ್ಳೆ ಹೋಗ್ತದೆ.
ಹೌದು, ಪ್ರತಿ ಸಲ ಓದಬೇಕು ಅನ್ಸುತ್ತೆ.
ಹಂಗೇನೆ ಒಂದು ಒಳ್ಳೆ ಸಿನಿಮಾ ಕೂಡ ನೋಡ್ತಾ ನೋಡ್ತಾ ಹೋದರೆ ಮತ್ತೆ ಹೊಸ ಹೊಸದೇ ಕಾಣ್ತಾ ಹೋಗ್ತದೆ ನಮಗೆ. ಅದು ನಿಜವಾದ ಒಂದು ಕಲಾಕೃತಿ. ಸೊ ಅಂಥ ಕಲಾಕೃತಿಯನ್ನು ನೀವು ಇದರಲ್ಲಿ ಕಟ್ಕೊಟ್ಟಿದ್ದೀರಿ. ಮತ್ತು ಇಡೀ ಒಂದು ಗ್ರಾಮೀಣ ಸಂಸ್ಕೃತಿಯನ್ನು, ಕರ್ನಾಟಕದ ಹಳ್ಳಿಗಳನ್ನು ಮತ್ತು ಅವರ, ನಾನು ಹೇಳಿದ್ನಲ್ಲ, ಅವರ ಆಧ್ಯಾತ್ಮವನ್ನು, ಅವರ ಜ್ಞಾನ ಪರಂಪರೆಗಳನ್ನು, ಅವರ ಆಲೋಚನೆಗಳನ್ನು, ಪರಂಪರೆಯಿಂದ ಬಂದಂಥ ಆಲೋಚನೆ, ಒಂದು ರೀತಿಯಲ್ಲಿ ಅದನ್ನ ನಾವೇನು ಕರಿತೀವಿ ಅಂದರೆ ಲೋಕದೃಷ್ಟಿ ಅಂತ ಕರಿತೀವಿ. ಆ ಲೋಕದೃಷ್ಟಿಯನ್ನು ಈ ಸಿನಿಮಾದಲ್ಲಿ ಅದ್ಭುತವಾಗಿ ನೀವು ಮೂಡಿಸಿದಿರಿ.
ವಾಹ್.
ಸೊ ಅದಕ್ಕೆ ನಿಮಗೆ ಮತ್ತೆನೂ ಧನ್ಯವಾದ ಹೇಳ್ಬೇಕು. 26 ವರ್ಷದ ನಂತರನೂ ಮತ್ತೆ ಮತ್ತೆ ಧನ್ಯವಾದಗಳು ನಿಮ್ಗೆ ಹೇಳ್ಬೇಕು ಸರ್.
ನೀವು ಸರ್, ನೀವು ಹೇಳಿದ ಈ ಮಾತಿದೆಯಲ್ಲ, ಇದು ಎಷ್ಟು ಸಾರ್ವಕಾಲಿಕ ಅನ್ನೋದಕ್ಕೆ ನನ್ನ ಒಂದು ಸಣ್ಣ ಉದಾಹರಣೆ ಕೊಡ್ತಾ ಇದ್ದೀನಿ ಸರ್.
ಯಾಕೆಂತಂದರೆ ಹಾಂ
ಸ್ವಾಮಿನಾಥನ್ ಅಂತ ನಮ್ಮ ಭಾರತದ ಅತ್ಯುತ್ತಮವಾದಂತಹ ಎಕಾನಮಿಸ್ಟ್ ಅವರು.
ಹೌದು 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 ಸರ್, ಹೌದು ಸರ್. ಹ್ಞೂ
ಅವರು ಈ ಸಿನಿಮಾನ ಚಿಕಾಗೋ ಯೂನಿವರ್ಸಿಟಿಗೆ
ಹ್ಞೂ ಹ್ಞೂ
an anthropological reference for an Indian village ಅಂತ ಪಾಠ ಮಾಡೋದಕ್ಕೆ ಪಠ್ಯವಾಗಿ ಕೊಟ್ಟರು, ರೆಫರ್ ಮಾಡಿದ್ರು.
ಹ್ಞೂ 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 ಹ್ಞೂ
ಪಾಠ ಮಾಡಿದವರು ಪ್ರೊಫೆಸರ್ ಪೆಂಡ್ಕೂರ್ ಅಂತ ಚಿಕಾಗೋ ಯೂನಿವರ್ಸಿಟಿನಲ್ಲಿ ಅದನ್ನು ಪಾಠ ಮಾಡಿದ್ರು.
ಹಾಂ ಅದೇ ಅದೇ.
ನನಗೆ ಅದನ್ನು ಏನೋ ಕ್ಯಾಶುಯಲಿ ಒಂದು ಸಿನಿಮಾ ಹೇಳ್ತಾ ಇದ್ದಾರೆ, ಆ ಸಿನಿಮಾ ತೋರಿಸ್ಬಿಟ್ಟು ಏನೋ ಮಾತಾಡ್ತಿದ್ದಾರೆ ಅಂತ. ಇವಾಗ ನೀವು ಇದು ಮಾತುಗಳನ್ನ ಹೇಳ್ತಾ ಇದ್ದಾಗ ಈಗ ನನಗೆ ಒಂಥರ ಒಂದು ಹೊಸ ರೀತಿಯ ಇದು ಬರ್ತಾ ಇದೆ.
ಹಾಂ
ಏನು ಅಂತಂದರೆ, ಹಾಗಾದರೆ ಇವೆಲ್ಲ ಅದರೊಳಗೆ ಇತ್ತ, ಹಾಗಾದರೆ ಇರೋದಾಗಿದ್ದರೆ ಇಷ್ಟೊಂದು ಅಪಾರವಾದಂಥ ಒಂದು ಓಷನ್ನಲ್ಲಿ ಒಂದು ಸ್ವಲ್ಪನಾದ್ರು ನಾವು ಕೈಯಲ್ಲಿ ಹಿಡ್ಕೊಂಡಿದ್ದೀವಲ್ಲ, ಅದು ಈ ಸಿನಿಮಾ ಮುಖಾಂತರ ಅಂತ ಅನ್ನಿಸ್ಲಿಕ್ಕೆ ಶುರುವಾಗಿದೆ. ನೋಡಿ, ಯಾವುದೇ ಪಠ್ಯ ಸಿನಿಮಾ ಪಠ್ಯ ಆಗಿಲ್ಲ, ಸಿನಿಮಾ ಒಂದು ಪಠ್ಯವಾಗಿ ಎಲ್ಲೂ ಇಲ್ಲ.
ಹ್ಞೂ ಹ್ಞೂ ಹೌದು ಹೌದು, ಭಾಳ ಅಪರೂಪ. ಹಾಂ, ನಿಜವಾಗೂ ಹೌದೌದು.
ಚಿಕಾಗೋ ಯೂನಿವರ್ಸಿಟಿಗೆ ಸ್ವಾಮಿನಾಥನ್ ಅಂತವ್ರು ರೆಫರ್ ಮಾಡಿ, ಪೆಂಡ್ಕೂರ್ ಅಂತವ್ರು ಅದರ ಬಗ್ಗೆ ಪಾಠ ಮಾಡೋದಿದೆಯಲ್ಲ, ಅದಕ್ಕೆ ಕನ್ನಡದ ಒಂದು ಸಿನಿಮಾ ಹೆಮ್ಮೆ ಆಗುತ್ತೆ ನನಗೆ.
ಹ್ಞೂ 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 ಹೌದು ಹೌದು, ಹೆಮ್ಮೆ, ಖಂಡಿತ ಹೆಮ್ಮೆ ಇದು. <chuckles> ಹೌದು ಹೌದೌದು, ಅದ ಅದೇ ಅದೇ ಸರ್.
ಜನುಮದ ಜೋಡಿ ಕನ್ನಡದ ಸಿನಿಮಾ. ನಾನು ನಾಗಾಭರಣ ಸಿನಿಮಾ ಅಥವಾ ಶಿವಣ್ಣನ ಸಿನಿಮಾ ಅಂತ ಹೇಳ್ತಾ ಇಲ್ಲ, ಕನ್ನಡದ ಒಂದು ಸಿನಿಮಾ ಆ ರೀತಿ ಒಂದು ಪಠ್ಯವಾಗಿತ್ತು.
ಹಾಂ,
ಅದರ ಮುಖಾಂತರ ನಾವು ಹೆಮ್ಮೆ ಪಡೋ ಒಂದು ಕೆಲಸ ಮಾಡಿದ್ದೀವಿ, ಜನ ನಿಜವಾಗ್ಲೂ ಬೆನ್ತಟ್ಟುವಂಥ ಕೆಲಸ ಮಾಡಿದ್ದೀವಿ ಅಂತ.
ಹೌದು
ನೀವು ಹೇಳಿದ ಮಾತುಗಳ ಪ್ರತಿಯೊಂದು ಕೂಡ ಅಕ್ಷರ ಸಹ ಸತ್ಯ ಅಂತ ನನಗೆ ಇವಾಗ ಅನ್ಸುತ್ತೆ.
ಹೌದು ಹೌದು ಸರ್. ಆಮೇಲೆ
ನೋಡಿ, ಆಗಲೇ ಹುಡುಕ್ಬಿಟ್ಟಿದ್ರು ಅವರು, ಆಗಲೇ ಹೇಳ್ಬಿಟ್ರು ಅವರು.
ಅದೇ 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 ಹಾಂ ಹಾಂ ಹಾಂ
ಸಿನಿಮಾ ನೋಡ್ತಿದ್ದಂಗೆ ಎರಡು ಸಲ ನೋಡಿದ್ರು ಅವರು. ಆವಾಗ ಇನ್ನೂ ಪ್ರಿಂಟು ಹಾಕಿ ತೋರಿಸಿದ್ದವ್ರು ಇನ್ನು.
ಹಾಂ ಹಾಂ ಸರ್. ಆಮೇಲೆ ನೋಡಿ, ನಿಜವಾಗೂ ಸರ್, ಈಗ ಪಠ್ಯ ಅಂತ ಅಂದರೆ ಬರೀ ಪುಸ್ತಕಗಳೇ ಆಗಬೇಕು ಅಂತಿಲ್ಲ. ಅವು ನೋಡಿ, ಅವ್ರು ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಆಲೋಚನೆ ಮಾಡಿದ್ದಾರೆ. ಆಮೇಲೆ ಸ್ವಾಮಿನಾಥನ್ ಅವರು ಅಂತ ಅಷ್ಟು ದೊಡ್ಡ ವ್ಯಕ್ತಿಯೊಬ್ಬರು, ಭಾರತವನ್ನು ಅವರಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರು ಇನ್ನೊಬ್ರಿಲ್ಲ, ಅದು ಗ್ರಾಮೀಣ ಭಾರತವನ್ನು ನಿಜ ಹೇಳ್ಬೇಕು.
ಹೌದು,
ಅಂಥವ್ರೊಬ್ಬರು ಅದನ್ನು ನೋಡಿ ಅಷ್ಟು ಇಷ್ಟಪಟ್ಟು ರೆಕಮೆಂಡ್ ಮಾಡಿದ್ದಾರೆ. ಮತ್ತು ಅವರು ಆ ಯೂನಿವರ್ಸಿಟಿಯವರು ಅದನ್ನ ಒಪ್ಪಿ ಇದನ್ನೊಂದು ಪಠ್ಯ ಮಾಡಿದ್ದಾರೆ. ಬಟ್ ನಮ್ಮಲ್ಲಿ ಯಾಕೆ ಇನ್ನೂ ಅಂದರೆ ಅದೇನಂದರೆ ಬ್ರಿಟಿಷರು ಬಿಟ್ಟೋದ ಆ ಕಡತಗಳು, ಆ ಪುಸ್ತಕಗಳು ಬರೀ ಇಷ್ಟೇ ಪಠ್ಯ. ಪಠ್ಯ ಅಂದರೆ ಒಂದು ಟೆಕ್ಸ್ಟ್ ಬುಕ್ ಅಂತ ಹೇಳ್ಬಿಡ್ತೀವಿ, ಅಷ್ಟರೊಳಗೆ ಇರಬೇಕು ಅಂತ.
ಅದು ಗೈಡು ಎರಡೇ
ಹ್ಞೂ, ಗೈಡು, ಹ್ಞೂ ಸರ್, ಅದು ಪಠ್ಯನೂ ಹೋಗ್ಬಿಟ್ಟಿದೆ ಬಿಡಿ, ಈಗ ಗೈಡೇ ಉಳಿದಿರೋದು. ಬಟ್ ನಮ್ಮಲ್ಲಿ ಕೂಡ ಆಗಬೇಕಾಗಿರೋದು ಒಂದು ಶಿಕ್ಷಣ ಅಂತ ಅಂದರೆ, ಏಕೆ ನಾನು ಒಂದು ಶಿಕ್ಷಣ ಕ್ಷೇತ್ರದಿಂದ ಬಂದವನು, ಅದಕ್ಕೆ ಎಲ್ಲೆಲ್ಲಿಂದ ಮಾಹಿತಿಗಳು ಸಿಗ್ತವೆ ನಮಗೆ, ಮತ್ತು ಎಲ್ಲೆಲ್ಲಿಂದ ಆ ರೀತಿಯ ಒಂದು ಒಂದು ಒಳಹುಗಳು ಸಿಗ್ತವೆ ಮತ್ತು ಜ್ಞಾನವನ್ನು ವಿಸ್ತರಿಸ್ತಕ್ಕಂಥ ವಿಚಾರಗಳು ಸಿಗ್ತವೆ, ಅದನ್ನು ಎಲ್ಲ ಮೂಲಗಳಿಂದನೂ ತಗೋಬೇಕು ಸರ್.
ಅಲ್ವಾ?
ಅದರಲ್ಲೂ ಇವತ್ತಿನ ಯುವಜನರ ಅಥವಾ ಈ ಮಕ್ಕಳಿಂದ ಹಿಡಿದು ಯುವಜನರವರೆಗೆ ಆಕರ್ಷಿಸುವಂಥ ಶಕ್ತಿ ಇರುವಂಥದ್ದು ಈ ಸಿನಿಮಾ ಮಾಧ್ಯಮಕ್ಕೆ. ಅತ್ಯುತ್ತಮವಾದ ಸಿನಿಮಾಗಳನ್ನು ತೋರಿಸುವ ಮೂಲಕ ನಮ್ಮ ಪೀಳಿಗೆಗೆ ಅಥವಾ ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ಅವ್ರಿಗೆ ಅದನ್ನು ಪಠ್ಯವನ್ನಾಗಿ ಈ ರೀತಿ ಮಾಡುವ ಮೂಲಕ, ಅಧ್ಯಯನ ಮಾಡಿ ಅಂತ ಹೇಳೋ ಮೂಲಕ ನಾನಾಗಲೇ ಹೇಳಿದಂತೆ ಸದಭಿರುಚಿಯನ್ನು ಬೆಳೆಸಲಿಕ್ಕೆ ಸಾಧ್ಯತೆ ಇದೆ. ಯಾಕೆಂದರೆ ಇವತ್ತು ಸಿನಿಮಾ ಅಂತಂದರೆ ಲಾಂಗು, ಮಚ್ಚು, ಹೊಡೆದಾಟ, ಮತ್ತು ಏನು ಅದರಲ್ಲಿ ಇದೇ ಇಲ್ಲ. ಆಮೇಲೆ ರೇಪು, ಮತ್ತೊಂದು ಇನ್ನೊಂದು ಹಿಂಸೆ ಅಷ್ಟೇ ಸಿನಿಮಾ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಬಟ್ ಹೆಂಗೆ ಸರ್ ಅದು? ಎಲ್ಲರೂ ಹಿಂಸೆ ಮಾಡೋರು. ಈಗ ನಮ್ಮ ದೇಶದಲ್ಲಿರ್ತಕ್ಕಂಥ 140 ಕೋಟಿ ಜನರಲ್ಲಿ ಎಲ್ಲೋ ಒಂದು 0.1% ಅಂಥದ್ದು ನಡಿಬೋದು.
ಎಲ್ಲರೂ ಬರೀ ಹಿಂಸಕರೇ ಆಗ್ಬಿಟ್ರೆ
ಹಿಂಸಕರೇ ಆಗ್ಬಿಟ್ರೆ ಏನು ಕತೆ ಆಗಬೇಕದು? ಸೊ ಅದರಿಂದ ನಾವು ಮಾಡಬೇಕಾಗಿರೋದು ಏನಂದರೆ, ಇಂಥ ಸಿನಿಮಾಗಳನ್ನು, ಈ ರೀತಿಯ ಸದಭಿರುಚಿಯ ಸಿನಿಮಾಗಳನ್ನು ಪಠ್ಯಗಳನ್ನು ಮಾಡಿ ಮಕ್ಕಳಿಗೆ, ಅಂದರೆ ಯಾವುದೋ ಒಂದು ಕುವೆಂಪು ಒಂದು ಕವಿತೆ ಓದಲಿ, ಇನ್ನೊಬ್ಬರದ್ದು ಭೈರಪ್ಪನವ್ರದ್ದು ಓದಲಿ, ಇನ್ನೊಬ್ರದ್ದು ಮಾಡಲಿ, ಮತ್ತೊಬ್ರದ್ದು ಓದಲಿ, ಅದ್ರ ಜೊತೆಗೆ ಒಂದು ಸಿನಿಮಾನೂ ಇರಬೇಕು. ಇವತ್ತು ನಮ್ಮ ಹೊಸ ಶಿಕ್ಷಣ ವ್ಯವಸ್ಥೆ ಒಳಗಡೆ ನಿಜ ಹೇಳ್ಬೇಕಂತ ಬೇಕು.
ಬೇಕು ಬೇಕು.
ಸೊ
ನನಗೆ ಆ ದೃಷ್ಟಿಯಲ್ಲಿ ನೀವು ಮಾಡ್ದಂಗೆ ಪ್ರದರ್ಶಕ ಕಲೆಗಳದ್ದಿದೆಯಲ್ಲ, ಅದರಲ್ಲಿ ಜಾನಪದ ಕಲೆಗಳ ಮೂಲ ಇದೆಯಲ್ಲ, ಮೂಲ ಜಾನಪದ ಕಲೆಗಳು, ಅವುಗಳನ್ನು ಪರಿಷ್ಕರಿಸಿ ಆದರೂ ಈಗ ಮತ್ತೆ ಒಳಗಡೆ ತರಬೇಕು.
ಹಾಂ ಸರ್, ಹೌದು ಸರ್, ಹೌದು, ಹೌದು, ಹೌದು.
ಅದನ್ನು ಅದರ ಮುಖಾಂತರನೇ ನಾವು ನಮ್ಮಲ್ಲಿ ಎಲ್ಲಿ ಕಲಿಯಬೇಕು, ಎಲ್ಲಿ ಕಲಿಬೇಕು ನಾವು?
ತರಬೇಕು ಸರ್, ಖಂಡಿತ. ಹೌದು, ಹೌದು, ಹೌದು ಸರ್. ಹೌದು.
ಈಗ ಯಾರಿಗೋ ಒಬ್ಬರಿಗೆ ಕಂಸಾಳೆ ಕಲಿಬೇಕು ಅಂತ ಆಸೆ, ಎಲ್ಲಿ ಕಲಿಬೇಕು?
ಹ್ಞೂ ಸರ್, ಹೌದೌದು. ಅಂಥ ಅವಕಾಶಗಳೇ ಇಲ್ಲ, ಇಲ್ಲ.
ಅವರು ಗುರು ಶಿಷ್ಯ ಪರಂಪರೆಗೆ ಬರಬೇಕು, ಯಾರೋ ಒಬ್ಬನ ಹತ್ರ ಹೋಗಬೇಕು, ಅವನ ಮುಖಾಂತರನೇ ಕಲ್ತ್ಕೋಬೇಕು, ಏನೋ ಬರಬೇಕು.
ಹೌದು. ಹೌದು, ಹೌದೌದೌದು. ಹೌದು, ಹೌದು.
ಸೊ ಅದನ್ನು ನಾನು ಹೇಳೋದು, ಯಾವುದೇ ಪ್ರದರ್ಶಕ ಕಲೆ ನೀವು ಅದನ್ನು ಮಾಡಿದ್ರಿ, ಸಾಕಷ್ಟು ಸಲ ನಿಮ್ಮ ಇದರಲ್ಲೂ ಭಾಳಷ್ಟು ಸಲ ಬಂದಿದೆ ಅದು.
ಹ್ಞೂ. ಹೌದೌದು ಸರ್. ಹ್ಞೂ.
ಪ್ರತಿ ಪ್ರದರ್ಶಕ ಕಲೆಗಳಿಗೂ ಕೂಡ ಈಗ ಶೈಕ್ಷಣಿಕ ಶಿಸ್ತು ಬರಬೇಕು.
ಬರಬೇಕು ಸರ್, ನಿಜ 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 ನಿಜ.
ಅದರಲ್ಲೂ ಸಿನಿಮಾಗೂ ಕೂಡ ಆ ರೀತಿಯ ಶೈಕ್ಷಣಿಕ ಶಿಸ್ತು ಬರಬೇಕು.
ಹೌದು. ಶಿಸ್ತು ಬರಬೇಕು, ಬರಬೇಕು.
ಆವಾಗಲೇ ಅದು ಮುಂದಿನ ಪೀಳಿಗೆಗೆ ಅದು ಯಾವ ಮಾರ್ಗದಲ್ಲಿ ಹೋಗಬೇಕು ಅನ್ನೋದಾದರೂ ಹೇಳುತ್ತೆ.
ಹೌದು. ಹೌದೌದೌದೌದು.
ಈಗ ಒಂದು ರಾಂಗ್ ಇದನ್ನು ನಾವು ಈ 75 ವರ್ಷಗಳಲ್ಲಿ ದಾಟ್ಬಿಟ್ಟಿದ್ದೀವಿ, ಮೆಕಾಲೆ ಸಿಸ್ಟಮಲ್ಲಿ ದಾಟ್ಬಿಟ್ಟಿದ್ದೀವಿ.
ಹೌದು. ಹೌದು, ಹೌದು. ಹೌದು, ದಾಟ್ಬಿಟ್ಟಿದ್ದೀವಿ.
ಆದರೆ ನಮಗೆ ಬೇಕಾಗಿದ್ದಂತಹ ಜನಪದವನ್ನು, ನಮಗೆ ನಮ್ಮಲ್ಲೇ ಇರುವಂತಹ ಜಾನಪದ ಕಲೆಗಳ ಜ್ಞಾನವನ್ನು ನಾವು ಬಳಸ್ಕೊಳ್ಳೇ ಇಲ್ಲ.
ಹ್ಞೂ. ಹ್ಞೂ.